ಜುಲೈ ನಾಲ್ಕನೇ ವಾರ ಗೌರಿ ಯೋಗ ಈ ಐದು ರಾಶಿಯವರಿಗೆ ಭಾರಿ ಲಕ್ಕಿ ಜುಲೈ ತಿಂಗಳ ನಾಲ್ಕನೇ ವಾರದಲ್ಲಿ ಗ್ರಹಗಳ ಅದ್ಭುತ ಸಂಯೋಗವು ರೂಪುಗೊಳ್ಳಲಿದೆ ಈ ವಾರ ಗೌರಿ ಯೋಗವು ನಿರ್ಮಾಣವಾಗುವುದು ಹಾಗಾಗಿ ಜುಲೈ ತಿಂಗಳ ನಾಲ್ಕನೇ ವಾರದಲ್ಲಿ ಯಾವ ಐದು ರಾಶಿಗೆ ಸೇರಿದವರಿಗೆ ಹೆಚ್ಚಿನ ಶುಭ ಫಲಗಳು ದೊರಕುವ ಯೋಗವಿದೆ ಯಾವ ರಾಶಿಗೆ ಸೇರಿದ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಿರಲಿದೆ ವಾರದ ಐದು ಅದೃಷ್ಟದ ರಾಶಿ ಚಿಹ್ನೆಗಳು ಯಾವುವು ಎಂದು ತಿಳಿಯೋಣ ಜುಲೈ ತಿಂಗಳ ನಾಲ್ಕನೇ ವಾರದಲ್ಲಿ ಗೌರಿ ಯೋಗವು ರೂಪುಗೊಳ್ಳುವುದು ಈ ವಾರದ ಆರಂಭದಲ್ಲಿ ಚಂದ್ರನು ತನ್ನ ಉನ್ನತ ರಾಶಿಯಾದ ವೃಷಭ ರಾಶಿಯಲ್ಲಿ ಚಲಿಸಲಿದೆ ಇದರಿಂದ ಗೌರಿ ಯೋಗದ ನಿರ್ಮಾಣವಾಗುವುದು ಶಾಸ್ತ್ರದ ಪ್ರಕಾರ ಚಂದ್ರನು ಈ ಅವಧಿಯಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಚಲಿಸುವುದು ಶಾಸ್ತ್ರದ ಪ್ರಕಾರ ಗೌರಿ ಯೋಗದ ಪ್ರಭಾವದಿಂದಾಗಿ ವ್ಯಕ್ತಿಯ ಯೋಚಿಸುವ ಶಕ್ತಿಯು ಪ್ರಬಲವಾಗುವುದು ಇದರಿಂದಾಗಿ ಆರ್ಥಿಕ ಲಾಭ ದೊರಕುವುದು ಜೊತೆಗೆ ವ್ಯಕ್ತಿಯು ಸುಖ ಸಮೃದ್ಧಿ ಮತ್ತು ಶತ್ರುಗಳ ವಿರುದ್ಧ ಜಯವನ್ನು ಗಳಿಸುವ ಶಕ್ತಿಯನ್ನು ಹೊಂದುವರು ಹಾಗೆ ವಾರ ಆರಂಭದಲ್ಲಿ ಈ ಶುಭಯೋಗದಿಂದಾಗಿ ಐದು ರಾಶಿಗೆ ಸೇರಿದ ಜನರಿಗೆ ಹೆಚ್ಚಿನ ಲಾಭ ದೊರಕುವುದು ಈ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವುದರೊಂದಿಗೆ ಕುಟುಂಬ ಜೀವನದಲ್ಲಿ ದೊಡ್ಡ ಶುಭ ಸುದ್ದಿ ಲಭಿಸುವುದು ಈ ಸಮಯದಲ್ಲಿ ನಿಮಗೆ ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗುವುದು ಇದರಿಂದಾಗಿ ಆರ್ಥಿಕವಾಗಿ ಸಾಕಷ್ಟು ಲಾಭವನ್ನು ಪಡೆಯುವಿರಿ ಹಾಗೆ ಈ ಸಮಯದಲ್ಲಿ ನಿಮ್ಮ ಅಪೂರ್ಣ ಆಸೆಗಳೆಲ್ಲ ಈ ವಾರ ಈಡೇರುವ ಸಂಭವ ಹೆಚ್ಚಾಗಿರುವುದು ಹಾಗಾಗಿ ಯಾವ ರಾಶಿಯವರಿಗೆ ಈ ವಾರ ಅದೃಷ್ಟಶಾಲಿಯಾಗಿರಲಿದೆ ಈ ವಾರದ ಐದು ಅದೃಷ್ಟಶಾಲಿ ರಾಶಿಗಳು ಯಾವುವು ಎಂದು ಇಲ್ಲಿ ತಿಳಿಯಿರಿ ವಾರದ ಅದೃಷ್ಟದ ರಾಶಿ ಒಂದು ಮೇಷ ರಾಶಿ ಈ ವಾರ ಉತ್ತಮ ಲಾಭ ದೊರಕುವುದು ಜುಲೈ ತಿಂಗಳ ಈ ವಾರ ಮೇಷರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಉತ್ತಮವಾಗಿರುವುದು ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಮುಂದೆ ಹೆಜ್ಜೆಯನ್ನಿಡುವುದು ಉತ್ತಮ ವಾರದ ಆರಂಭದಲ್ಲಿ ಮನಸ್ಸು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚಾಗಿ ತೊಡಗಿರುವುದು ಮನೆಯವರೊಂದಿಗೆ ಯಾವುದಾದರೂ ಧಾರ್ಮಿಕ ಸ್ಥಳಕ್ಕೆ ಪ್ರಯಾಣಿಸುವ ಯೋಗವಿದೆ ಯಾವುದಾದರೂ ಸಣ್ಣ ಪ್ರಯಾಣದಿಂದ ನೀವು ಸಾಕಷ್ಟು ಸಂತೋಷವನ್ನು ಹೊಂದುವಿರಿ ಈ ಅವಧಿಯಲ್ಲಿ ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಅವಕಾಶ ದೊರಕುವುದು ಈ ವಾರ ನೀವು ಮೊದಲೇ ಮಾಡಿದ ಹೂಡಿಕೆಯಿಂದ ಹೆಚ್ಚಿನ ಲಾಭ ದೊರಕುವುದು ಈ ವಾರವು ಕೆಲಸವನ್ನು ಮಾಡುವ ಜನರಿಗೆ ವಿಶೇಷವಾಗಿರುವುದು ಏಕೆಂದರೆ ನಿಮ್ಮ ಕೆಲಸದಿಂದ ನೀವು ಗೌರವಕ್ಕೆ ಪಾತ್ರರಾಗುವಿರಿ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಈ ವಾರ ಪ್ರಯಾಣಿಸುವ ಯೋಗವಿದೆ ಆದರೆ ಈ ವಾರ ಮನೆಯಲ್ಲಿ ಖರ್ಚು ಹೆಚ್ಚಾಗಬಹುದು ಆದರೆ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹೊಂದುವಿರಿ ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಈ ವಾರ ಹೊಸ ಕೋರ್ಸ್ಗೆ ಪ್ರವೇಶ ದೊರಕುವ ಸಾಧ್ಯತೆ ಇದೆ ಇದರಿಂದಾಗಿ ನಿಮಗೆ ಶೀಘ್ರದಲ್ಲಿ ಭವಿಷ್ಯದಲ್ಲಿ ಲಾಭ ದೊರಕುವುದು ಎರಡು ಕಟಕ ರಾಶಿ ಈ ವಾರ ಹೊಸ ಅವಕಾಶಗಳು ಲಭಿಸಲಿದೆ ಕಟಕ ರಾಶಿಗೆ ಸೇರಿದ ಜನರಿಗೆ ಈ ವಾರ ಹೊಸ ಹೊಸ ಅವಕಾಶಗಳ ಪ್ರಾಪ್ತಿಯಾಗುವುದು ಈ ವಾರದ ಆರಂಭದಲ್ಲಿ ನೀವು ಹಳೆಯ ಯೋಜನೆಗಳನ್ನು ವಾಪಸ್ಸು ಶುರು ಮಾಡಬಹುದಾಗಿದೆ ಜೊತೆಗೆ ಈ ವಾರ ನಿಮಗೆ ಮುಂದೆ ಸಾಗಲು ಉತ್ತಮ ಅವಕಾಶಗಳು ದೊರಕುವುದು ಕೆಲಸಕ್ಕೆ ಸಂಬಂಧಿಸಿದಂತೆ ಈ ವಾರ ಪರಿಸ್ಥಿತಿ ಉತ್ತಮವಾಗಿರಲಿದೆ ನಿಮಗೆ ಸಹೋದ್ಯೋಗಿಗಳು ಮತ್ತು ಕಿರಿಯರ ಸಂಪೂರ್ಣ ಬೆಂಬಲ ದೊರಕುವುದು ಅವರ ಸಹಾಯದಿಂದ ಈ ವಾರ ದೊಡ್ಡ ಲಾಭ ದೊರಕಲಿದೆ ನಿಮ್ಮೊಳಗೆ ಹೆಚ್ಚಿನ ಉತ್ಸಾಹವಿರಲಿದೆ ಮತ್ತು ನೀವು ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವಿರಿ ಕಟಕ ರಾಶಿಗೆ ಸೇರಿದ ಜನರಿಗೆ ಶುಭ ಕಾರ್ಯದಲ್ಲಿ ಭಾಗವಹಿಸುವ ಅವಕಾಶ ದೊರಕುವುದು ನಿಮಗೆ ನಿಮ್ಮ ತಂದೆ ತಾಯಿಯ ಸಂಪೂರ್ಣ ಬೆಂಬಲ ದೊರಕುವುದು ಇದರಿಂದಾಗಿ ನೀವು ಸಾಕಷ್ಟು ಸಹಾಯವನ್ನು ಪಡೆಯುವಿರಿ ಸಮಾಜದಲ್ಲಿ ನಿಮ್ಮ ಗೌರವ ಖ್ಯಾತಿ ಮತ್ತು ಪ್ರತಿಷ್ಠೆಯಲ್ಲಿ ವೃದ್ಧಿಯಾಗುವುದು ಈ ವಾರದ ಕೊನೆಯಲ್ಲಿ ನಿಮ್ಮ ಸುಖ ಸಮೃದ್ಧಿಗಾಗಿ ನೀವು ಹಣವನ್ನು ಖರ್ಚು ಮಾಡುವಿರಿ ಮೂರು ಸಿಂಹರಾಶಿ ಈ ವಾರ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕಲಿದೆ ಸಿಂಹರಾಶಿಗೆ ಸೇರಿದ ಜನರಿಗೆ ಈ ವಾರ ಸ್ವಲ್ಪ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಉತ್ತಮ ಲಾಭ ದೊರಕುವುದು ಈ ವಾರ ನೀವು ನಿಜವಾಗಿಯೂ ಕಠಿಣ ಪರಿಶ್ರಮವನ್ನು ಪಡುವಿರಿ ಈ ವಾರ ನೀವು ಅದೃಷ್ಟ ಮತ್ತು ಬೇರೆಯವರ ಮೇಲೆ ಹೆಚ್ಚಿನ ನಂಬಿಕೆ ಇಡದೆ ನಿಮ್ಮ ಕೆಲಸವನ್ನು ನೀವು ಸರಿಯಾದ ರೀತಿಯಲ್ಲಿ ಮಾಡಿದರೆ ಯಶಸ್ಸು ದೊರಕುವ ಯೋಗವಿದೆ ನಿಮ್ಮ ಕೆಲಸವನ್ನು ನೀವೇ ಪೂರ್ಣಗೊಳಿಸಲು ಪ್ರಯತ್ನಿಸಿ ಮತ್ತು ನಿಮ್ಮ ಕೆಲಸ ಪೂರ್ಣಗೊಳ್ಳದೆ ಎತ್ತರೆ ಬೇರೆಯವರ ಸಹಾಯವನ್ನು ಪಡೆಯಿರಿ ಈ ರಾಶಿಗೆ ಸೇರಿದ ಜನರು ಹೆಚ್ಚಿನ ಲಾಭವನ್ನು ಪಡೆಯುವರು ಆದರೆ ಹೂಡಿಕೆಗೆ ಮೊದಲು ಶುಭ ಚಿಂತಕರ ಸಲಹೆಯನ್ನು ಪಡೆಯುವುದು ಉತ್ತಮ ಈ ವಾರ ನಿಮ್ಮ ಕುಟುಂಬದವರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯುವ ಅವಕಾಶ ದೊರಕುವುದು ಇದರಿಂದಾಗಿ ನಿಮ್ಮ ಸಂಬಂಧ ಇನ್ನಷ್ಟು ಬಲಗೊಳ್ಳಲಿದೆ ಈ ವಾರ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸುತ್ತಿರುವವರಿಗೆ ಉತ್ತಮವಾಗಿರುವುದು ಶುಭ ಸುದ್ದಿ ಲಭಿಸುವ ಅವಕಾಶವಿದೆ ಈ ವಾರ ನೀವು ದೂರ ಪ್ರಯಾಣಿಸುವ ಯೋಗ ಲಭಿಸುವುದು ಈ ವಾರ ನಿಮಗೆ ಉತ್ತಮ ಮತ್ತು ಲಾಭದಾಯಕವಾಗಿರುವುದು ನಾಲ್ಕು ಕನ್ಯಾ ರಾಶಿ ಈ ವಾರ ಮನೆಯಲ್ಲಿ ಸಂತೋಷಮಯವಾದ ವಾತಾವರಣವಿರುವುದು ರಾಶಿಗೆ ಸೇರಿದ ಜನರಿಗೆ ಈ ವಾರವು ಹೆಚ್ಚು ಶುಭವಾಗಿರಲಿದೆ ಈ ವಾರ ನಿಮಗೆ ಶುಭ ಸುದ್ದಿ ಲಭಿಸುವ ಯೋಗವಿದೆ ಏಕೆಂದರೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಈ ಅವಧಿಯಲ್ಲಿ ಹೊಸ ಕೆಲಸವನ್ನು ನೀವು ಶುರು ಮಾಡಬಹುದಾಗಿದೆ ಇದರಿಂದಾಗಿ ಶೀಘ್ರದಲ್ಲಿ ಲಾಭ ದೊರಕುವುದು ಮನೆಗೆ ಸಂಬಂಧಿಸಿದಂತೆ ಯಾವುದಾದರೂ ಶುಭ ಸುದ್ದಿ ಲಭಿಸಬಹುದು ಈ ವಾರ ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದು ಉತ್ತಮ ಈ ವಾರ ನಿಮಗೆ ನಿಮ್ಮ ಕುಟುಂಬವೇ ನಿಮ್ಮ ಶಕ್ತಿ ಎಂದು ಅರಿತುಕೊಳ್ಳುವಿರಿ ಏಕೆಂದರೆ ನಿಮ್ಮ ಮನೆಯವರು ಈ ಅವಧಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ನೀಡುವರು ವಾರದ ಮಧ್ಯದಲ್ಲಿ ನಿಮಗೆ ಕೆಲವು ಜನರ ಭೇಟಿಯಾಗುವುದು ಅವರ ಭೇಟಿಯಿಂದ ನಿಮ್ಮ ಯೋಚನೆಗಳು ಬದಲಾಗಲಿದೆ ಈ ಅವಧಿಯಲ್ಲಿ ಮನೆಯಲ್ಲಿ ಹೊರಗಿನ ಜನರು ತಪ್ಪು ತಿಳುವಳಿಕೆ ಉಂಟು ಮಾಡಲು ಪ್ರಯತ್ನವನ್ನು ಮಾಡುವ ಸಾಧ್ಯತೆ ಇದೆ ಆದರೆ ನಿಮ್ಮ ಬುದ್ಧಿವಂತಿಕೆಯಿಂದ ಮನೆಯವರೊಂದಿಗಿನ ಸಂಬಂಧ ಇನ್ನಷ್ಟು ಬಲಗೊಳ್ಳುವುದು ಇದರಿಂದಾಗಿ ಮನೆಯಲ್ಲಿ ಸಂತೋಷಮಯವಾದ ವಾತಾವರಣವಿರಲಿದೆ ಐದು ವೃಶ್ಚಿಕ ರಾಶಿ ಈ ವಾರ ನಿಮಗೆ ಅದೃಷ್ಟಶಾಲಿಯಾಗಿರುವುದು ಜುಲೈ ತಿಂಗಳ ನಾಲ್ಕನೇ ವಾರ ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಅದೃಷ್ಟಶಾಲಿಯಾಗಿರುವುದು ನಿಮ್ಮ ಯಾವುದಾದರೂ ದೊಡ್ಡ ಆಸೆ ಈ ಸಮಯದಲ್ಲಿ ಪೂರ್ಣಗೊಳ್ಳುವುದು ಹಾಗೆ ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಸಕಾರಾತ್ಮಕ ಫಲಿತಾಂಶವನ್ನು ಪಡೆಯುವಿರಿ ಈ ವಾರ ನಿಮಗೆ ಉತ್ತಮ ಹೆಸರು ದೊರಕುವುದು ಈ ವಾರವು ನಿಮಗೆ ಹೆಚ್ಚು ಲಾಭದಾಯಕವಾಗಿರುವುದು ಕೆಲಸವನ್ನು ಮಾಡುವ ಮಹಿಳೆಯರಿಗೆ ವಿಶೇಷವಾಗಿ ಈ ವಾರ ಹೆಚ್ಚು ಲಾಭ ದೊರಕುವುದು ಏಕೆಂದರೆ ಈ ವಾರ ನಿಮಗೆ ಹೊಸ ಕೆಲಸ ದೊರಕುವ ಯೋಗವಿದೆ ವ್ಯಾಪಾರವನ್ನು ಮಾಡುವ ಈ ರಾಶಿಗೆ ಸೇರಿದ ಜನರಿಗೆ ಈ ವಾರ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರುವುದು ನೀವು ಭೂಮಿ ಮನೆ ಅಥವಾ ವಾಹನವನ್ನು ಖರೀದಿಸಬೇಕೆಂದು ಯೋಚಿಸುತ್ತಿದ್ದರೆ ಈ ವಾರವು ನಿಮಗೆ ಶುಭವಾಗಿರುವುದು ಈ ರಾಶಿಗೆ ಸೇರಿದ ಜನರಿಗೆ ಈ ವಾರ ಬಹಳ ಶುಭವಾಗಿರಲಿದೆ ಏಕೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಶುಭ ಸುದ್ದಿಯನ್ನು ಪಡೆಯುವ ಯೋಗವಿದೆ ಈ ವಾರದ ಕೊನೆಯಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯುವಿರಿ ಕೌಟುಂಬಿಕ ಸಂಬಂಧಕ್ಕೆ ಸಂಬಂಧಿಸಿದಂತೆ ಈ ಅವಧಿಯಲ್ಲಿ ನೀವು ನಿಷ್ಠಾವಂತರಾಗಿ ಇರುವುದು ಉತ್ತಮ ಇಲ್ಲದಿದ್ದರೆ ಪಶ್ಚಾತ್ತಾಪ ಪಡಬೇಕಾಗಿ ಬರಬಹುದು ಫ್ರೆಂಡ್ಸ್ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು